ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನಿ ಈಗ ನೋಡೋಣ ಈ ದಿನದ ರಾಶಿ ಫಲಗಳನ್ನ. ಮೊದಲಿಗೆ ಮೇಷರಾಶಿ. ಬ್ರಹ್ಮಾಂಡವು ಪ್ರಣಯದ ಆಸಕ್ತಿಯತ್ತ ಕೊಂಡೊಯ್ಯುತ್ತಿದೆ. ನೀವು ಪ್ರಲೋಭನೆಗೆ ಒಳಗಾಗುತ್ತೀರಿ ಮತ್ತು ಬಯಕೆಗಳು ಒಂದೇ ಕಡೆಯಲ್ಲಿವೆ ಎನ್ನುವುದನ್ನು ಮರೆಯುತ್ತೀರಿ. ಬಿಕ್ಕಟ್ಟಿನ ಸಂಬಂಧದಲ್ಲಿ ಇದ್ದರೆ ನೀವು ಕೆಲವು ಪರಿಹಾರದ ಸಮಸ್ಯೆಗಳ ಕುರಿತು ಒಳನೋಟಗಳನ್ನು ಪಡೆಯುತ್ತೀರಿ. ವೃಷಭ ರಾಶಿ. ಪ್ರಾರಂಭಿಸುವ ಪ್ರತಿಯೊಂದು ಕೆಲಸದಲ್ಲೂ ಯಶಸ್ವಿಯಾಗುತ್ತೀರಿ. ಹಣಕಾಸಿನ ವಹಿವಾಟುಗಳು ಮಧ್ಯಾಹ್ನ ಸಂತೃಪ್ತಿಕರ ಮತ್ತು ಲಾಭದಾಯಕವಾಗಿರುತ್ತದೆ. ಈ ದಿನ ನೀವು ನಿರೀಕ್ಷಿಸಿದಂತೆ ಉತ್ಸಾಹಕರವಾಗಿರುವುದಿಲ್ಲ. ದಣಿವಿನ ದಿನಕ್ಕೆ ಥ್ರಿಲ್ಲಿಂಗ್ ಸಂಜೆ ಸಮಾಧಾನ ಪಡಿಸುತ್ತದೆ. ಮಿಥುನ ರಾಶಿ. ಮಿತ್ರ ನಿಮ್ಮ ಮಿತ್ರರು ಹಾಗೂ ಕುಟುಂಬವನ್ನು ಸಂತೋಷ ಮತ್ತು ಸಂತೃಪ್ತರಾಗಿರಿಸಲು ಸ್ಥಿರವಾದ ಪ್ರಯತ್ನ ಮಾಡುತ್ತೀರಿ ಮತ್ತು ಅವರಿಂದಲೂ ಅದನ್ನು ಇಂದು ನಿರೀಕ್ಷೆ ಮಾಡುತ್ತೀರಿ. ಆದರೆ ನೀವು ಹೆಚ್ಚು ಸಂತೋಷಗೊಳಿಸಿದಂತೆಲ್ಲ ಅವರು ಏರುತ್ತಾರೆ. ನೀವು ನಿಮಗಾಗಿ ಕೊಂಚ ಸಮಯ ಕೊಡುವುದು ಒಳ್ಳೆಯದು. ಕರ್ಕಾಟಕ ರಾಶಿ. ಇಂದು ನೀವು ಕೊನೆಯಿರದ ಆಶಾವಾದಿಯಾಗಿರುತ್ತೀರಿ. ನಿಮ್ಮ ಸಾಧನೆಗಳು ಇತರರು ನಿಮ್ಮನ್ನ ನಕಲು ಮಾಡಲು ಉತ್ತೇಜಿಸುತ್ತವೆ. ಸಂಜೆ ಹೊತ್ತಿಗೆ ಬಂಧುಗಳೊಂದಿಗೆ ಕಳೆಯುತ್ತೀರಿ, ಅದನ್ನು ಆನಂದಿಸುತ್ತೀರಿ. ಅವುಗಳನ್ನು ಸಾಧಿಸಲು ನೀವು ಖಚಿತ ಮಾದರಿ ಅನುಸರಿಸುತ್ತೀರಿ. ಸಿಂಹರಾಶಿ. ಆನಂದದ ಮನಸ್ಥಿತಿಯಿಂದ ನಿಮ್ಮ ವೆಚ್ಚಗಳು ಹೆಚ್ಚಾಗುತ್ತವೆ. ನೀವು ನಿಮ್ಮ ವೆಚ್ಚಗಳನ್ನು ನಿಯಂತ್ರಿಸಬೇಕು. ದ್ವಿತೀಯ ಅರ್ಥದಲ್ಲಿ ನೀವು ಕೆಲಸದ ಸ್ಥಳಕ್ಕೆ ಸಂಬಂಧಿಸಿದ ಸಣ್ಣ ಸಮಸ್ಯೆಗಳನ್ನು ಕಾಣುತ್ತೀರಿ. ಈ ಸಮಸ್ಯೆಗಳನ್ನು ನೀವು ಮುಂದೂಡುತ್ತೀರಿ, ಏಕೆಂದರೆ ಅವು ನಿಮ್ಮ ಮನಃಶಾಂತಿಯನ್ನ ಹಾಳು ಮಾಡುವ ಸಾಧ್ಯತೆಗಳಿರೋದ್ರಿಂದ. ಕನ್ಯಾ ರಾಶಿ. ತಲ್ಲೀನಗೊಳಿಸುವ ಸಂಬಂಧವನ್ನ ಕಂಡುಕೊಳ್ಳುವ ನಿಮ್ಮ ಮುಖ್ಯ ಗುರಿ ಈಡೇರುತ್ತದೆ. ಕೆಲಸದಲ್ಲಿ ನಿಮ್ಮ ಚಟುವಟಿಕೆಗಳು ಹಾಗೂ ಮಾತುಗಳಿಂದ ಇತರರನ್ನ ಮೀರಲು ಪ್ರಯತ್ನಿಸುತ್ತೀರಿ. ನಿಮ್ಮ ಮೋಡಿ ಮಾಡುವ ಕತೆಗಳಿಂದ ಜನರನ್ನ ಸಂತೋಷಪಡಿಸುತ್ತೀರಿ. ತುಲಾರಾಶಿ. ಏನೇ ಆಗಲಿ ಹಿಡಿದ ಕೆಲಸವನ್ನ ಪೂರೈಸಿಯೇ ಶತಸಿದ್ಧ ಎನ್ನುವುದು ನಿಮ್ಮ ಪ್ರವೃತ್ತಿ. ನಿಮ್ಮ ಕಚೇರಿಯಲ್ಲಿ ಉನ್ನತಾಧಿಕಾರಿಗಳು ಮತ್ತು ಸಹ ಕೆಲಸಗಾರರು ನಿಮ್ಮ ಕಾರ್ಯ ಸಾಮರ್ಥ್ಯಗಳಿಂದ ಸ್ಫೂರ್ತಿ ಪಡೆಯುತ್ತಾರೆ. ಇದು ಬಡ್ತಿ ಪಡೆದಾಗ ಅಥವಾ ನಿಮ್ಮ ವೇತನ ಶ್ರೇಣಿ ಹೆಚ್ಚಳವಾದಾಗ ಪ್ರತಿಫಲಿಸುತ್ತದೆ. ವೃಶ್ಚಿಕ ರಾಶಿ. ನೀವು ಗುಂಪಿನ ನಾಯಕನಾಗುವ ಎಲ್ಲ ಅರ್ಹತೆಗಳನ್ನು ಹೊಂದಿದ್ದೀರಿ. ಇಂದು ನಿಮಗೆ ನಿಮ್ಮ ಯೋಗ್ಯತೆಗಳು ಮತ್ತು ಸಾಮರ್ಥ್ಯಗಳನ್ನು ಪ್ರದರ್ಶಿಸುವ ಅವಕಾಶ ಇರುತ್ತದೆ. ನೀವು ಶಕ್ತಿಯುತ ವ್ಯಕ್ತಿತ್ವವಾದ ಪ್ರಚಂಡ ಸಮುದ್ರದ ಅಲೆಗಳಲ್ಲಿ ಯಾನ ಮಾಡುವುದನ್ನು ನಿರೂಪಿಸುತ್ತೀರಿ. ಮುಂದಿನ ರಾಶಿ ಧನು. ಕ್ರಿಯೆಗಳು ಮಾತುಗಳಿಗಿಂತ ದೊಡ್ಡದಾಗಿ ಮಾತನಾಡುತ್ತವೆ. ಅದು ನಿಮ್ಮ ವಿಷಯದಲ್ಲಿ ಹಿಂದಿಗಿಂತ ಇಂದು ನಿಜವಾಗುತ್ತದೆ. ನಿಮ್ಮ ಕ್ರಿಯೆಗಳ ಶಕ್ತಿ ಮಾತಾಡಲಿ. ನೀವು ದಿನದ ನಂತರದಲ್ಲಿ ವ್ಯಕ್ತಿತ್ವ ಸ್ವಯಂ ಸುಧಾರಣೆಗಾಗಿ ಶ್ರಮಿಸುತ್ತೀರಿ. ನಿಮ್ಮ ಚಟುವಟಿಕೆಗಳ ಕೆಲವು ಭಾಗ ನಿವಾಸ ನವೀಕರಣಕ್ಕೆ ತಿರುಗಿದರೆ ಇತರರು ನಿಮ್ಮ ಕನಸಿನ ಮನೆಯ ಅಭಿವೃದ್ಧಿ ಪ್ರಾರಂಭಿಸುತ್ತಾರೆ. ಮಕರ ರಾಶಿ. ತಮಗೆ ಸಹಾಯ ಮಾಡಿಕೊಳ್ಳುವವರಿಗೆ ದೇವರು ಕೂಡ ಸಹಾಯ ಮಾಡ್ತಾನೆ. ಆದ್ದರಿಂದ ಕಠಿಣ ಪರಿಶ್ರಮ ವಹಿಸಿದರೆ ನಿಮಗೆ ನೆರವಾಗುತ್ತದೆ. ನಿಮ್ಮ ಮನಸ್ಸಿನ ಮತ್ತು ದೈಹಿಕ ಆರೋಗ್ಯ ಕುರಿತು ಕಾಳಜಿ ವಹಿಸಿ, ಹಾಗೆ ಕನಸುಗಳಲ್ಲಿ ನಂಬಿಕೆ ಇರಿಸುವುದನ್ನು ಮುಂದುವರಿಸಿ. ನಿಮ್ಮ ಕಂಪನಿಯ ಪರವಾಗಿ ನೀವು ಗಮನಾರ್ಹ ವ್ಯವಹಾರ ಅಥವಾ ಪ್ರಾಜೆಕ್ಟ್ ಪಡೆದುಕೊಳ್ಬಹುದು. ಕುಂಭರಾಶಿ. ಕೆಲಸದಲ್ಲಿ ಅಥವಾ ಮನೆಯಲ್ಲಿ ನೀವೇ ಬಾಸ್ ಆಗಿದ್ರೂ ನೀವು ಎಂದೂ ಹಾಗೆ ಭಾವಿಸುವುದಿಲ್ಲ. ನಿಮ್ಮ ಕಾರ್ಯದೊತ್ತಡದ ದೈಹಿಕ ಆರೋಗ್ಯಕ್ಕೆ ಕಂಟಕ ಆಗುತ್ತದೆ. ಏನೇ ಇರಲಿ ಅದು ನಿಮಗೆ ಸದ್ಯದಲ್ಲೇ ಪ್ರತಿಫಲ ನೀಡುತ್ತದೆ. ನಿಮ್ಮ ಸ್ಪರ್ಧಾತ್ಮಕತೆ ನಿಮ್ಮ ಕಿರಿಯರು ಹಾಗೂ ಕೈಕೆಳಗಿನ ಉದ್ಯೋಗಿಗಳಿಗೆ ಪ್ರೇರೇಪಣೆ ನೀಡುತ್ತದೆ. ನಿಮ್ಮ ಬದ್ಧತೆಯ ವಿಧಾನ ನಿಮ್ಮ ಪ್ರತಿಷ್ಠೆಯನ್ನು ಹೆಚ್ಚಿಸುತ್ತದೆ. ಕೊನೆಯದಾಗಿ ಮೀನರಾಶಿ. ನೀವು ಕೆಲ ಕಾಲ ನಿಮ್ಮ ಹಳೆಯ ಸಾಧನೆಗಳ ಕುರಿತು ಚಿಂತಿಸುತ್ತಿದ್ದರೆ ಇಂದು ನೀವು ಅದನ್ನು ಉತ್ತಮಪಡಿಸುವ ದಿನ. ಮಿತ್ರರು ನಿಮ್ಮನ್ನ ಮೀರಿಸಲು ಪ್ರಯತ್ನಿಸಬಹುದು, ಆದರೆ ನಿಮ್ಮ ಪರಿಪೂರ್ಣ ಪರಿಣಿತಿ ಮತ್ತು ಸಾಮರ್ಥ್ಯಗಳಿಂದ ಅದನ್ನು ತಡೆಯುತ್ತೀರಿ. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.